ಮೊಬೈಲ್ ಇದ್ದಾಕ್ಲೆಗ್ ಮಾತ್ರ. ಅವ ಮಂತೆರಡಲ್ಲ ಮೊಬೈಲ್. ಮೊಬೈಲ್ ಇದ್ದವರಿಗೆ ಮಾತ್ರ ಈ ಗೇಮ್. ಮೊಬೈಲ್ ಆದ್ರೆ ಮೊಬೈಲ್ ಕೈಯಲ್ಲಿ ಇಟ್ಕೊಳ್ಳಿಕ್ಕಿಲ್ಲ. ನೋಡಿದೆ ನಾನೀಗ. ಫಸ್ಟ್ ಮೊಬೈಲ್ ಸ್ಕ್ರೀನ್ ಆನ್ ಆಗಿದೆ ಎಲ್ರದು, ಆಯ್ತಾ? ಆ? ಕೇಳುದಿಲ್ಲ. ಮೊಬೈಲ್ ನಂಬರ್ ಆಡ್ ಮಾಡುವಾಗ ಯಾರ್ದು ಹೈಯೆಸ್ಟ್ ನಂಬರ್ ಬರ್ತದೆ ಟೋಟಲ್, ಆಯ್ತಾ? ಆ ಎಸ್, ಕೌಂಟ್ ಮಾಡ್ಕೊಳ್ಳಿ. 90 ಸ್ಟಾರ್ಟ್ ಮಾಡ. ಕೌಂಟ್ ಕೌಂಟ್ ಮಾಡ್ಕೊಂಡ್ರಾ? ನಿಮ್ಮ ನಂಬರ್ ಬಣ್ಣ, ಆಡ್ ನಂಬರ್ ಬಣ್ಣ.
ಯಾರು? 60. ಹಾಂ, ಎಷ್ಟು? 69 ಹೈಯೆಸ್ಟ್ ಇದೆ. ಬೇರೆ ಯಾರ್ದಿದೆ?
ಸ್ಟಾರ್ಟ್ ಇಲ್ಲ. ಎಷ್ಟು ನಂಬರ್? 70 ನಂಬರ್ಗಿಂತ ಜಾಸ್ತಿ ಇದ್ದವ್ರಿದಾರ?
69.
70 ಜಾಸ್ತಿ ಬಂದವ್ರು ಉಂಟಾ?
ಹಾ, 69 ಇದ್ದಾರೆ ಅಲ್ಲಿ.
69ಕ್ಕಿಂತ ಜಾಸ್ತಿ ಇದ್ದವ್ರಿದಾರ?
69 ಇದ್ದಾರೆ.
ಯಾರು?
ನನ್ನ ಗಂಡ.
ಆ ಪ್ರದೀಪಣ್ಣನ ನಂಬರ್ 69 ಹೈಯೆಸ್ಟ್.
ಎಕಡೆ ಸಿಕ್ಕದು ಆತ ಮ್ಯಾಚ್.
ಕಮ್ಮಿ ನಂಬರ್ ಯಾರನ್ನ ಸೂಲೆ?
ಚಿನ್ನದ ಪೆನ್ನು, ಚಿನ್ನದ ಪೆನ್ನು, ಚಿನ್ನದ ಪೆನ್ನು.
ಯಾರ್ದು ಲೇಟೆಸ್ಟ್ ಮೊಬೈಲ್? ಹೌದಾ? ಬ್ಯಾಗ್ ಅಲ್ಲಿ ಇಟ್ಕೊಳ್ಳಿ, ಜೋಕಿ ಆಯ್ತಾ? ಆ? ನೋಡಿ, ತುಂಬಾ ಬಂದಿದ್ದಾರೆ. ಲೇಟೆಸ್ಟ್ ಅನೌನ್ಸ್ ಬೇರೆ ಆಯ್ತು, ಆಯ್ತಾ? ಬ್ಯಾಗ್ ಅಲ್ಲಿ ಇಟ್ಕೊಳ್ಳಿ. ಓಕೆ, ತುಂಬಾ ಹಳೆ ಮೊಬೈಲ್, ಬಿದ್ದು ಗ್ಲಾಸ್ ಎಲ್ಲ ಓಡ್ದು, ಒತ್ತಿ ಒತ್ತಿ ನಂಬರ್ ಅದೆಲ್ಲ ಇಲ್ಲ, ಈಗ ಇರ್ಬೇಕು ಹೈಯೆಸ್ಟ್. ಇದ್ದಾರೆ ನೋಡಿ.
ಬೇತಗ್ಲೆ ಕೊಡ್ಕ ನಮಗೆ ನಮಗೆ ಕೂಡ ಮ್ಯಾಚ್
ಆಗ ಜಾನಕಿ ಹತ್ರ ಸಹ ಉಂಟು.
ಗಮಟೆ ಪಾಡು. ನಂಬರ್ ಐತಿ, ನಂಬರ್ ಉಂಟ ಸೋಜುಂಡು.
ನೆಟ್ ನಂಬರ್ ಸೋಜುಂಟು ಚೂರು.
ಚೂರು ಸೋಜುಂಡು. ಅಚ್ಚ, ಒಂದು ಒಂದೇ ಬಂತು ಗಮಟೆ ಪುರಾಣ. ಹಾ, ವಿನ್ನರ್ ಅವ ಕೊಳ್ಳ ದೊಡ್ಡ.
ಇದು ಯಾರ್ದು?
ಇದು ನೋಡಿ, ರಮೇಶ್ ರವರದು. ಪಡಿಲಾಯರು.
ಪಡ್ಡಿಲಾಯ.
ಪಟಿಲಾಯರು, ರಮೇಶ್ ಪಡಿಲಾಯ.
Okay okay okay.
ಅಂತೂ ಲಾಸ್ಟ್ ಬೆಂಚ್ ಅಸೋಸಿಯೇಷನ್ ಅವರಿಗೆ ಒಂದು ಪ್ರೈಸ್ ಬಂತು.
ನೋಡಿ, ಲಾಸ್ಟ್ ಸೀಟಲ್ಲಿ ಪಾಪ ನಾವ್ ಎಷ್ಟು ಹೇಳಿದ್ರು, ಮುಂದೆ ಬನ್ನಿ ಹೇಳಿದ್ರು, ಕೇಳಲಿಲ್ಲ. ಈಗ ಅವರೊಂದೆರಡು ಮಾತಾಡ್ತಾರೆ. ಒಂದೆರಡು ಪಾತ್ರೆ ಭಟ್ರೆ.
ಒಂದು ನಿಮಿಷ. ನಿಮ್ಗೆ ಹೇಗೆ ಅನಿಸ್ತಿದೆ ಅಂತ ನಿಮ್ಮ ಅಭಿಪ್ರಾಯಗಳನ್ನು ತಿಳಿಸಿ.
ಉಪಯೋಗಿಸುವ ಸ್ಫೂರ್ತಿ ಬರ್ತಾ ಇದೆ ಈಗ.
ಹೌದೌದು, ಕರೆಕ್ಟ್ ಕರೆಕ್ಟ್. ಒಂದು ನಿಮಿಷ, ಒಂದು ನಿಮಿಷ.
ಮೊಬೈಲ್ ಬಗ್ಗೆ ಈಗ.
ಮೊಬೈಲ್ ಬಗ್ಗೆ ಅದು.
Actually this is the
ಒಂದು ನಿಮಿಷ, ಒಂದು ನಿಮಿಷ. My first ಪ್ರೈಸಾ? ಒಂದು ನಿಮಿಷ ಇರಿ.
ಲೈಫಲ್ಲಿ ಫಸ್ಟ್ ಪ್ರೈಸ್.
ಹಾ, ಹೇಳಿ.
ನಮ್ಮನ್ನು ರೆಕಗ್ನೈಸ್ ಮಾಡಿದ್ದಕ್ಕೋಸ್ಕರ ನಿಮಗೆಲ್ಲ thanks. Actually ಈ ರೀತಿ ಬೇಸಿಕ್, ಆ್ಯಕ್ಚುಲಿ ಬೇಸಿಕ್ ಸೆಟ್ಟನ್ನೇ ಯೂಸ್ ಮಾಡಿ, ಜಾಸ್ತಿ ಅನ್ವಾಂಟೆಡ್ ಆಗಿ ಯೂಸ್ ಮಾಡಬೇಡಿ. ಸ್ಮಾರ್ಟ್ ಫೋನ್ ಉಂಟು ಅಂತೇಳಿ ಮಿಸ್ಯೂಸ್ಗಳಾಗಲಿ Misuse ಆಗ್ಲಿಕ್ಕೆ ಕೊಡ್ದು.
Clap, clap, clap.
ಸಿಂಪ್ಲಿ ಟೈಮ್ ವೇಸ್ಟ್, ನಿಮ್ಮ ಎನರ್ಜಿ ವೇಸ್ಟ್, ಹೆಲ್ತ್ ವೇಸ್ಟ್ ಎಲ್ಲವನ್ನು ಮಾಡ್ಕೊಳ್ಬೇಡಿ. ಎಷ್ಟಕ್ಕೆ ಬೇಕಾ ಅಷ್ಟಕ್ಕೆ ಉಪಯೋಗಿಸ್ಕೊಳ್ಳಿ. ನಮಗೆ ಎಲೆಕ್ಟ್ರಾನಿಕ್ಸ್ DG ಸೆಟ್ಗಳು ಎಲ್ಲ ಈಗಿನ ಯಾವುದು ತಾಂತ್ರಿಕ ಜ್ಞಾನಗಳು ಬಂದಿದ್ದಾವೆ. ಆದರೆ ಅದನ್ನು ದುರುಪಯೋಗ ಮಾಡಿಕೊಳ್ಳಿ, ಸದುಪಯೋಗ ಮಾಡಿಕೊಳ್ಬೇಕು. ಯಾವುದ್ಯಾವುದೋ ಯೂಟ್ಯೂಬು, ರೀಲ್ಸ್ ಗೀಲ್ಸ್ ಮಾಡ್ಕೊಂಡು ಟೈಮ್ ಹಾಳು ಮಾಡಬೇಡಿ.
ಮೈಕ್ ಹತ್ರ ಇಟ್ಕೋಬೇಕು.
ರೀಲ್ಸ್, ಅನ್ವಾಂಟೆಡ್ ರೀಲ್ಸ್ಗಳು ಮತ್ತೆ ಸುಮ್ಮನೆ ಅನ್ವಾಂಟೆಡ್ ಮೆಸೇಜ್ಗಳನ್ನು ಪಾಸ್ವರ್ಡ್ ಮಾಡಿ, ಫಾರ್ವರ್ಡ್ ಗಿರ್ವರ್ಡ್ ಫಾರ್ವರ್ಡ್ ಗಿರ್ವರ್ಡ್ ಮಾಡಿಕೊಂಡು ದಿನ ದಿವಸ ಕಳಿಬೇಡಿ. ಆ್ಯಕ್ಚುಲಿ ಗೂಗಲನ್ನು ಯೂಸ್ ಮಾಡಿ ಕೇಳಿ, ನಿಮ್ಮ ನಾಲೆಜನ್ನು ಇಂಪ್ರೂವ್ ಮಾಡಿಕೊಳ್ಳಿ.
ಹಾ, okay okay, clap clap.
White kerchief, ಒಂಚೂರ್ ಲೈನ್ ಎಲ್ಲ ಯಾವುದು ಇಲ್ಲದೆ ವೈಟ್ ಕರ್ಚಿಫ್ ಯಾರ ಹತ್ರ ಉಂಟು? ಅಷ್ಟು ಅಷ್ಟು ಅದಲ್ಲ, ಅದು ಪಂಚೆ. ಆದ್ರೆ ಸಹ ಅದ್ರಲ್ಲಿ ಬಾರ್ಡರ್ ಉಂಟು. White kerchief.
ಇದೆಯಾ ಇಲ್ವಾ? ಅಂಡ ಇಟ್ಟು ವೈಟ್ ಲೈನ್ ಆತ, ನೆಟ್ ಬ್ಲ್ಯಾಕ್ ಲೈನ್. ಉತ್ತರ ಜೊತೆ ಬನ್ನಿ.
ಲಕ್ಷ್ಮಿ, ಜಯಲಕ್ಷ್ಮಿ, ಜಯಲಕ್ಷ್ಮಿ ಅವರಿಂದ, ಈಗ ಹಿರಿಯರು ಅವರಿಂದ ಒಂದೆರಡು ಹಿತನುಡಿಗಳು.
ಮಸ್ತ್ ಎಂಜಾಯ್ ಅಂತ ಗೊತ್ತಿತ್ಲಕ್ಕ ಪಂಡೆ ತೊಂದರೆ ಇದೆ.
ನಾನು ನಾಚಿಕೆ ಪಂಡ್ಲೆ.
ಮಸ್ತ್ ಸಂತೋಷ, ಖುಷಿ. ಗೆದ್ದೋಣ ಅಂತ ಏ ಸಮಯ ನಾನು ಪ್ರೈಸ್ ಕೊಡಿಯಾರು.
ಹಲೋ.
ಹೇಳಿ.
ಪ್ರೈಸ್ ಸಿಕ್ಕಿದ್ದು ಸಂತೋಷ ಆಗಿದೆ, ಆದ್ರೆ ಸ್ವಲ್ಪ ಬೇಜಾರಿದೆ. 5 ರೂಪಾಯಿದು ಪೆನ್ನು ಕೊಟ್ಟಿದ್ದಾರೆ, 5 ರೂಪಾಯಿ ಪೆನ್ನು ಕೊಟ್ಟಿದ್ದಾರೆ. ಹಾಗೆ ವಿಜೇತರಿಗೆಲ್ಲ ಕಪ್ಪು ಕೊಟ್ಟಿದ್ದಾರೆ. ಸೊ ತಾರತಮ್ಯ ನೀತಿ ವಹಿಸ್ತಾ ಇದ್ದಾರೆ. ಸೊ ನಾವು ಖಂಡಿಸ್ತಾ ಇದ್ದೇವೆ.
ಯಾವ ಸ್ಟೇಷನ್ ಇದೆ?
ಸೊ ನಾವು.